Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ಮಾತಾಡ್ತೀವಿ, ಜೊತೆಗೆ ಪವರ್ಫುಲ್ ಮಂತ್ರಗಳ ಬಗ್ಗೆನೂ ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ಸ್ಪೆಷಲ್ ಟೆಕ್ನಿಕ್ ಏನು ಅಂತಂದರೆ Heart–Pull Tantra. ಸ್ನೇಹಿತರೆ, ಹಾರ್ಟ್ ಪುಲ್ ಅಂದರೆ ಏನು? ಹಾರ್ಟ್ ಪುಲ್ ಅಂದರೆ ಹಾರ್ಟನ್ನು, ನೀವು ಇಷ್ಟಪಡುವ ವ್ಯಕ್ತಿಗಳ ಹೃದಯವನ್ನು, ಮನಸ್ಸನ್ನು ಸೆಳೆಯುವಂಥ ತಂತ್ರ. ಸ್ನೇಹಿತರೆ, ನೀವು ಇದನ್ನು ನೀವು ಇಷ್ಟಪಡೋ ವ್ಯಕ್ತಿಗಳಿಗೋಸ್ಕರ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅವರ ಮನಸ್ಸನ್ನು ನಿಮ್ಮ ಕಡೆ ಸೆಳೆಯೋ ಹಾಗೆ ಮಾಡ್ಬೋದು. ಸ್ನೇಹಿತರೆ, ಇವತ್ತು ಹೇಳ್ಕೊಡ್ತಾ ಇರೋವಂಥ ಈ ಮಂತ್ರಗಳು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂದರೆ, ನೀವು ಇದನ್ನು ಪ್ರಯತ್ನ ಮಾಡೋದ್ರಿಂದ ಆ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ ಈ ರೀತಿಯಲ್ಲಿ ಮಾಡಿಕೊಂಡು ದೂರ ಆಗಿತ್ತು ಅಂತಂದರೆ ಅವರನ್ನು ನೀವು ಸೆಳಿಬೋದು, ಸರಿನಾ? ನಿಮ್ಮ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡ್ಬೋದು, ನಿಮ್ಮ ಬಗ್ಗೆ ಕೊರಗೋ ಹಾಗೆ ಮಾಡ್ಬೋದು. ಎಷ್ಟೊತ್ತಿಗೆ ಅವ್ರಿಗೆ ಫೋನ್ ಮಾಡ್ತೀನಿ, ಎಷ್ಟೊತ್ತಿಗೆ ಅವ್ರ ಜೊತೆ ಮಾತಾಡ್ತೀನಿ, ಈ ರೀತಿಯಲ್ಲಿ ಅವ್ರಿಗೆ ಯೋಚನೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಮಾತು ಬಿಟ್ಟವರಾಗಿದ್ದರೆ ಮಾತಾಡೋ ಹಾಗೆ ಇದು ಮಾಡುತ್ತೆ. ನಿಮ್ಮ ಬಗ್ಗೆ ಸೆಳೆತ ಜಾಸ್ತಿ ಆಗುತ್ತೆ. ಇಮಿಡಿಯೇಟಾಗಿ ಕಾಲ್ ಮಾಡೋಣ ಅನ್ನೋ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಇದು ನಿಮ್ಮ ರಿಲೇಷನ್ಶಿಪ್ ಅಂದರೆ ಯಾವ ರೀತಿಯಲ್ಲಿ ಇರುತ್ತೆ. ಈಗ ನೀವು ಇಷ್ಟಪಡೋ ವ್ಯಕ್ತಿಗಳು ನಿಮ್ಮಿಂದ ದೂರ ಇದ್ದು ಟಚ್ಚಲ್ಲೇ ಇಲ್ಲ ಅಂದರೆ ಫಿಸಿಕಲ್ ಆಗಿ ನೀವು ಅವರ ಜೊತೆಯಲ್ಲಿ ಟೈಮ್ ಕಳೆದಿದ್ರೆ, ಕಾಲ ಕಳೆದಿದ್ರೆ, ಜೊತೆಲಿ ಊಟ ಮಾಡಿದರೆ, ಪ್ರೀತಿಸೋ ಜೊತೆಯಲ್ಲಿ ಟೈಮ್ ಕಳೆದಿದ್ರೆ, ಐಸ್ ಕ್ರೀಮ್ ತಿಂದಿದ್ರೆ, ಜೊತೆಯಲ್ಲಿ ಟೈಮ್ ಪಾಸ್ ಮಾಡಿದರೆ ನೀವು ಅವರನ್ನು ಸೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ, ಸರಿನಾ? ಯಾವುದೇ ರೀತಿಯಲ್ಲಿ ಫಿಸಿಕಲ್ ಟಚ್ ಇಲ್ಲದೇ ಅವರನ್ನು ಸ್ವಲ್ಪ ಸೆಳಿಬೇಕು ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು ಸ್ನೇಹಿತರೆ. ಆದರೆ ಒನ್ ಸೈಡ್ Lovers ಗೆ ಒಂದು ರೀತಿಯಲ್ಲಿ ಲೈಟಾಗಿ ಕಷ್ಟ ಅನ್ನಿಸ್ಬೋದು. ಯಾಕೆ ಅಂತಂದರೆ ಯಾವುದೇ ಥರದ ಟಚ್ ಇಲ್ಲದೇ ಅವರು ಬರೀ ಮನಸ್ಸನ್ನು ಆಕರ್ಷಣೆ ಮಾಡಬೇಕು ಅಂತ ಇದ್ದರೂ ಇದನ್ನು ಮಾಡ್ಬೋದು. ಆದರೆ ಅವರಿಗೆ ಇವ್ರ ಮೇಲೆ ಸ್ವಲ್ಪ ಆಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ, ಸರಿನಾ? ಅವರನ್ನ ಸ್ವಲ್ಪ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋ ಫೀಲಿಂಗ್ ಬರ್ಬೋದು. ಆದರೆ ಇವ್ರಿಗೆ ಅದು ಗೊತ್ತಾಗಬೇಕಲ್ವ, ಹೇಗೆ ಗೊತ್ತಾಗುತ್ತೆ? ಅವ್ರು ಹೇಳ್ದೇನೆ ಇವ್ರಿಗೆ ಗೊತ್ತಾಗಲ್ಲ. ಒನ್ ಸೈಡ್ Lovers ಗಳಿಗೆ ಆ ರೀತಿ ಫೀಲ್ ಆಗ್ಬೋದು. ಆದರೆ ಸ್ನೇಹಿತರೆ, ಇದು ಬರೀ Lovers ಗಳಿಗೆ ಮಾತ್ರನೇ ಅಲ್ಲ, ಇದನ್ನ ಗಂಡ ಹೆಂಡತಿ ದೂರ ಆಗಿದ್ರು ಮಾಡ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಯಾರೇ ಆಗಿರಲಿ ದೂರ ಆಗಿದ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರು, ಮನಸ್ಸಿಗೆ ಬೇಜಾರು ಮಾಡಿಕೊಂಡು ದೂರ ಆಗಿದ್ರು ಇದನ್ನು ನೀವು ಮಾಡ್ಬೋದು, ಸರಿನಾ? ಯಾವುದೇ ಥರದ ಸಂಬಂಧಗಳಿಗೂ ನೀವು ಇದನ್ನು ಬಳಸ್ಬೋದು. ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು, ಈ ಹಾರ್ಟ್ ಪುಲ್ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು? ಸ್ನೇಹಿತರೆ, ಇದನ್ನು ನೀವು, ನಾನು ಯಾವಾಗಲೂ ಹೇಳೋ ಹಾಗೆ ಇದನ್ನು ಸೋಮವಾರ ಮತ್ತು ಶುಕ್ರವಾರ ಶುರು ಮಾಡಿದ್ರೆ ಒಳ್ಳೆಯದು. ಅಮಾವಾಸ್ಯೆ ಪೌರ್ಣಮಿ ಹತ್ತಿರ ಇದ್ದರೆ ಆಗಲೇ ನೀವು ಇದನ್ನು ಪ್ರಯತ್ನ ಮಾಡಿ, ಆಗಲೂ ಕೂಡ ಇದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಸ್ನೇಹಿತರೆ, ಇದನ್ನು ನೀವು ಯಾವ ಸಮಯದಲ್ಲಿ ಮಾಡಬೇಕು? ಇದನ್ನು ರಾತ್ರಿ 9 ಗಂಟೆಯಿಂದ 11 ಗಂಟೆಯ ಒಳಗೆ ಮಾಡಿ ಮುಗಿಸ್ಬೇಕು, ಸರಿನಾ? 11 ಗಂಟೆವರೆಗೆ ಅಷ್ಟೇ ಟೈಮು.
ಅದ್ರ ಮೇಲೆ ಟ್ರೈ ಮಾಡಿ, ಆದರೆ ಒಳ್ಳೆಯದು. ಆದರೆ 11 ಗಂಟೆ ಒಳಗೆ ಮುಗಿಸೋದ್ರೆ ಒಳ್ಳೆಯದು, ಸರಿನಾ ಸ್ನೇಹಿತರೆ? ಇದನ್ನು ಹೇಗೆ ಮಾಡಬೇಕು ಸ್ನೇಹಿತರೆ? ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಏನು? ಇದಕ್ಕೆ ಒಂದು ಪಿಂಕ್ ಕ್ಯಾಂಡಲ್ ಇರಬೇಕು, ಒಳ್ಳೆಯದು. ಪಿಂಕ್ ಕ್ಯಾಂಡಲ್ ಹೃದಯವನ್ನು ಆಕರ್ಷಣೆ ಮಾಡೋದಕ್ಕೆ. ಕ್ಯಾಂಡಲ್ ಸಿಕ್ಕಲಿಲ್ವಾ, ವೈಟ್ ಕ್ಯಾಂಡಲ್ ಬಳಸಿ. ಅದು ಇಲ್ವಾ ಒಂದು ದೀಪವನ್ನು ಬಳಸಿ, ಅಷ್ಟೇ. ಆಲ್ಟರ್ನೇಟು ಒಂದು ದೀಪ. ನೀವು ಪಿಂಕ್ ಕ್ಯಾಂಡಲ್ಗೋಸ್ಕರ ಟ್ರೈ ಮಾಡಿ, ಸಿಕ್ಕಿದ್ರೆ ಬಳಸಿ, ಸರಿನಾ? ಸಿಕ್ಕಿದ್ರೆ ಯೂಸ್ ಮಾಡಿ. ನೀವೇನು ಮಾಡ್ತೀರಾ? ಸ್ಟೆಪ್ 1, ನೀವು ಕ್ಯಾಂಡಲನ್ನು ಹಚ್ತೀರಾ. ಕ್ಯಾಂಡಲ್ ಹಚ್ಚಿದ ಮೇಲೆ ನೀವು ಆ ಕ್ಯಾಂಡಲನ್ನೇ 10ರಿಂದ 15 ಸೆಕೆಂಡು ಕಣ್ಣು ಮಿಟುಕಿಸ್ತೇನೆ ನೋಡಬೇಕು, ಸರಿನಾ? ಅದನ್ನೇ ನೋಡಬೇಕು, ಯಾಕೆಂದರೆ ಕಾನ್ಸಂಟ್ರೇಷನ್ಗೋಸ್ಕರ. ಕಾನ್ಸಂಟ್ರೇಷನಿಂದ ನೀವು ಆ ಕ್ಯಾಂಡಲನ್ನು ನೋಡಬೇಕು. ಸ್ಟೆಪ್ 2, ನೀವೇನು ಮಾಡ್ತೀರಾ? ನೀವು ಕ್ಯಾಂಡಲನ್ನು ನೋಡಿದ ಮೇಲೆ ಕಣ್ಣು ಮುಚ್ಕೊಂಡು ಫೀಲ್ ಮಾಡಿ. ನೀವು ಇಷ್ಟಪಡೋರು ನಿಮ್ಮ ಮುಂದೆ ಇದ್ದಾರೆ, ಅವರು ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ, ನಿಮ್ಮನ್ನ ನೋಡಿ ಸ್ಮೈಲ್ ಮಾಡ್ತಾ ಇದ್ದಾರೆ, ನಿಮ್ಮ ಕೈ ಹಿಡ್ಕೊಂಡಿದ್ದಾರೆ, ಈ ರೀತಿಯಲ್ಲಿ ನೀವು ಫೀಲ್ ಮಾಡಿ, ಆಯಿತಾ? ಕಲ್ಪನೆ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಇದರಲ್ಲಿ ಕಲ್ಪನೆಯನ್ನು ಮಾಡಿಕೊಂಡು ಜೊತೆಗೆ ಅವರ ಹಾರ್ಟಿಂದ ನಿಮ್ಮ ಹಾರ್ಟಿಗೆ ಒಂದು ಎನರ್ಜಿ ವೇವ್, ಪಿಂಕ್ ಲೈಟು ಅದು ಕನೆಕ್ಟ್ ಆಗ್ತಾ ಇದೆ, ಬಂದು ಸೇರ್ತಾ ಇದೆ ನಿಮ್ಮ ಹಾರ್ಟಿಗೆ ಅಂತ ನೀವು ಕಲ್ಪನೆಯನ್ನು ಮಾಡ್ಕೋಬೇಕು, ಆಯಿತಾ?
Step number 3.
ನೀವೇನು ಮಾಡ್ತೀರಾ? ಈ ಮಂತ್ರವನ್ನು 108 ಸಲ ಹೇಳಬೇಕು, ಸರಿನಾ? ಮಂತ್ರವನ್ನು ನೀವು ಕಲ್ಪನೆ ಮಾಡಿಕೊಂಡು ಖುಷಿಯಿಂದ, ನಂಬಿಕೆಯಿಂದ, ಪ್ರೀತಿಯಿಂದ ಹೇಳಬೇಕು. ಸ್ನೇಹಿತರೆ, ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಹ್ರೀಂ ಪ್ರೇಮ ಹೃದಯ ಸಂಯೋಜಯ ಸ್ವಾಹ. ಓಂ ಹ್ರೀಂ ಪ್ರೇಮ ಹೃದಯ ಸಂಯೋಜಯ ಸ್ವಾಹ. ಈ ಮಂತ್ರನ 108 ಸಲ ಹೇಳಬೇಕು, ಸರಿನಾ? 108 ಸಲ ಹೇಳಿಬಿಟ್ಟು 2 ನಿಮಿಷ ಶಾಂತವಾಗಿ ಧ್ಯಾನ ಮಾಡಿ. ಒಂದು 2 ನಿಮಿಷ, ಒಂದು 10-15 ಸೆಕೆಂಡು, ಸರಿನಾ? ಆಗ ನೀವು ಏನು ಹೇಳ್ತೀರಾ? ಮಂತ್ರ ಎಲ್ಲ ಮುಗಿಸಿದ್ಮೇಲೆ ಲಾಸ್ಟ್ ಸ್ಟೆಪ್ಪಲ್ಲಿ ನೀವೇನು ಹೇಳ್ತೀರಾ? ಕಣ್ಣು ಮುಚ್ಕೊಂಡು ನೀವು ಅವರ ಮುಖ ನಿಮ್ಮ ಮುಖದ ಹತ್ತಿರ ಇದೆ ಅಂತ ನೀವು ಫೀಲ್ ಮಾಡಿಕೊಂಡು ನೀವೇನು ಮಾಡ್ತೀರಾ? ಈಗ ಈ ಮಾತನ್ನು ನೀವು ಅವರನ್ನು ಕಲ್ಪನೆ ಮಾಡ್ಕೊಂಡು ಹೇಳಬೇಕು. ನೀನು ನನ್ನ ಕಡೆ ಸೆಳೀತಾ ಇದೆಯಾ, ನೀನು ನನ್ನ ಕಡೆ ಸೆಳಿಲೇಬೇಕು, ನೀನು ನನಗೆ ಫೋನ್ ಮಾಡಬೇಕು, ನೀನು ನನಗೆ ಕಾಲ್ ಮಾಡಬೇಕು, ನಿನ್ನ ಜೊತೆಲಿ ಇಮಿಡಿಯೇಟಾಗಿ ಮಾತಾಡಬೇಕು. ಈ ರೀತಿಯಲ್ಲಿ ನೀವು ಕಮ್ಯಾಂಡ್ ಮಾಡ್ತೀರಾ. ಕಮ್ಯಾಂಡ್ ಅಂದ್ರೇನೋ ಆರ್ಡರ್ ಮಾಡ್ತೀರಾ, ಸರಿನಾ? ನಂಬಿಕೆಯಿಂದ ಮಾಡಿ. ಇದನ್ನು ಒಂದು 15 ಸೆಕೆಂಡ್ ಕಮೆಂಟ್ ಮಾಡಿ. ನೀವೇನು ಮಾಡ್ತೀರಾ? ನಂಬಿಕೆಯಿಂದ ಮಾಡಿ ಯೂನಿವರ್ಸ್ಗೆ ಬಿಟ್ಬಿಡಿ, ಅಷ್ಟೇ. ನೀವು ಇದು ಆಗುತ್ತಾ ಹೋಗುತ್ತಾ ಅಂತ ನೀವೇನಾದ್ರು ತಲೆ ಕೆಡಿಸ್ಕೊಂಡ್ರೆ ರಿಸಲ್ಟ್ ಬರಲ್ಲ, ಸರಿನಾ? ನಂಬಿಕೆಯಿಂದ ಮಾಡಿ ಯೂನಿವರ್ಸ್ ಮೇಲೆ ಬಿಟ್ಬಿಡಿ, ನೀನೇ ನೋಡ್ಕೊಳಪ್ಪ ಅಂತೇಳಿ. ನೀವೇನು ಮಾಡ್ತೀರಾ ಸ್ನೇಹಿತರೆ? ಇದನ್ನು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು 3 ದಿನ, 7 ದಿನ, 21 ದಿನದವರೆಗೂ ಮಾಡ್ಬೋದು, ಸರಿನಾ? 3 ದಿನ 7 ದಿನದ ಒಳಗಡೆನೆ ರಿಸಲ್ಟ್ ಬರೋಕ್ಕೆ ಶುರು ಆಗುತ್ತೆ. ನೀವು ಇಷ್ಟಪಡೋರು ನಿಮ್ಮನ್ನು ನೆನೆಸ್ಕೋಬೋದು, ಮಿಸ್ ಮಾಡ್ಕೋಬೋದು, ನಿಮ್ಮ ಜೊತೆ ಮಾತಾಡ್ಬೋದು. ಈ ರೀತಿಯಲ್ಲಿ ಆಗೋಕ್ಕೆ ಶುರು ಆಗುತ್ತೆ. ನಂಬಿಕೆಯಿಂದ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು.
ಯಾಕೆಂದರೆ ಇದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು. ಜೊತೆಗೆ ನನಗೆ ಇದ್ರ ಜೊತೆಯಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಬರಲಿ ಅಂತ ನಾನು ಸ್ವಲ್ಪ ಮಂತ್ರಗಳನ್ನ ಸೇರಿಸಿ ಹೇಳ್ತಾ ಇದ್ದೀನಿ, ಸರಿನಾ? ಇದು ತಂತ್ರ ರಹಸ್ಯದಲ್ಲೂ ವಿಶೇಷವಾಗಿ ಇದು ಮ್ಯಾನಿಫೆಸ್ಟೇಷನಲ್ಲಿ ಒಂದೊಂದು ಪವರ್ಫುಲ್ ಮಂತ್ರಗಳನ್ನು ನಾನು ನಿಮಗೋಸ್ಕರನೇ ಹುಡುಕಿ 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 ತಗೊಬರ್ತಾ ಇದ್ದೀನಿ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೇನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ನೆಗೆಟಿವ್ ಆಗಿ ಕಾಮೆಂಟ್ ಮಾಡಬೇಡಿ. ನಿಮಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ವಿಡಿಯೋ ಸ್ಕಿಪ್ ಮಾಡಿ, ಆಯಿತಾ? ವಿಡಿಯೋ ಸ್ಕಿಪ್ ಮಾಡಿಬಿಟ್ಟು ಹೋಗ್ಬಿಡಿ. ನೆಗೆಟಿವ್ ಆಗಿ ನೀವು ಕಾಮೆಂಟ್ ಮಾಡೋದಲ್ಲದೆ ಇಲ್ಲಿ ನೋಡೋ ಅಂಥವ್ರಿಗೆ, ಇಲ್ಲಿ ಹೆಲ್ಪ್ ಆಗುವಂಥ ಎಷ್ಟೋ ಜನಕ್ಕೆ ದಾರಿ ತಪ್ಪಿಸ್ದಂಗೆ ಇರುತ್ತೆ, ಸರಿನಾ? ಅವರಿಗೆ ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ನೀವು ಅವ್ರಿಗೂ ಕೂಡ ದಾರಿ ತಪ್ಪಿಸೋಕೆ ಟ್ರೈ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆಗಳು ಇತ್ತು ಅಂತ ಅಂದರೆ ನನಗೆ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಸರಿನಾ? ನನ್ನ ಅವರು ಕಾಂಟ್ಯಾಕ್ಟ್ ಮಾಡಿಸ್ತಾರೆ ಸ್ನೇಹಿತರೆ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಖಂಡಿತ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.